ಹೀಗೆ ಸುಣ್ಣ ಬಣ್ಣದಿಂದ ಕಂಗೊಳಿಸುತ್ತಿರುವ ಈ ಶಾಲೆ ಕಂಡುಬರೋದು ಹುಣಸೂರು ತಾಲೂಕಿನ ಕುಡಿನೀರು ಮುದ್ದನಹಳ್ಳಿಯಲ್ಲಿ. ಇಲ್ಲಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅನೇಕ ವರ್ಷಗಳಿಂದ ಸುಣ್ಣ ಬಣ್ಣ ಕಾಣದೆ ಹಳೆಯ ಕಟ್ಟಡದಂತೆ ಕಾಣುತ್ತಿತ್ತು. ಅಲ್ಲಲ್ಲಿ ಕಿತ್ತು ಹೋಗಿರುವ ಗೋಡೆಗಳಿಂದ ಪಾಳು ಬಿದ್ದ ಕಟ್ಟಡದಂತೆ ಕಾಣಿಸುತ್ತಿತ್ತು. ಇದನ್ನು ನೋಡಿ ಪೋಷಕರು ಕೂಡ ಮಕ್ಕಳನ್ನು ಶಾಲೆಗೆ ಸೇರಿಸಲು ಹಿಂದೇಟು ಹಾಕುತ್ತಿದ್ದರು. ಪರಿಣಾಮ ವರ್ಷದಿಂದ ವರ್ಷಕ್ಕೆ ಮಕ್ಕಳ ದಾಖಲಾತಿ ಸಂಖ್ಯೆ ಕಡಿಮೆಯಾಗುತ್ತಾ ಬರ್ತಿತ್ತು. ಕೆಲ ವರ್ಷಗಳು ಹೀಗೆ ಮುಂದುವರೆದರೆ ಶಾಲೆ ಮುಚ್ಚುವ ಸ್ಥಿತಿ ನಿರ್ಮಾಣವಾಗುತ್ತಿತ್ತು. ಇದನ್ನು ಮನಗಂಡ ಗ್ರಾಮಸ್ಥರು ಅನೇಕ ವರ್ಷಗಳಿಂದ ಗದ್ದಿಗೆ ಸುತ್ತಮುತ್ತ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಸಂಸ್ಥೆಯೊಂದರ ಗಮನಕ್ಕೆ ತರುತ್ತಾರೆ. ಆ ಸಂಸ್ಥೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಯೊಂದು ಕೈ ಜೋಡಿಸುತ್ತೆ. ಹೀಗೆ ಎಲ್ಲರ ಒಗ್ಗಟ್ಟು ಶ್ರಮದಿಂದ ಇವತ್ತು ಕುಡಿನೀರು ಮುದ್ದನಹಳ್ಳಿ ಶಾಲೆ ಸುಣ್ಣ ಬಣ್ಣದಿಂದ ಕಂಗೊಳಿಸುತ್ತಿದ್ದು ಮಕ್ಕಳನ್ನು ಕೈಬೀಸಿ ಕರೆಯುತ್ತಿದೆ. ಕುಡಿನೀರು ಮುದ್ದನಹಳ್ಳಿ ಸರ್ಕಾರಿ ಶಾಲೆಗೆ ಹೊಸ ಟಚ್. ಏಕಲ್ ಆರೋಗ್ಯ ಗ್ರಾಮ ಮತ್ತು ಏಕಲ್ ಫೌಂಡೇಶನ್ ಸಾಥ್. ಮೈಸೂರಿನ ಜೆಎಸ್ಎಸ್ ವಿದ್ಯಾರ್ಥಿಗಳಿಂದ ಹೊಸ ಲುಕ್. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಮೂಲಭೂತ ಸೌಕರ್ಯ ಕೊರತೆಯಿಂದ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಬರ್ತಿವೆ. ಹಾಗಂತ ನಾವು ಕೇವಲ ಸರ್ಕಾರವನ್ನು ದೂಷಣೆ ಮಾಡೋದು ಸರಿಯಲ್ಲ. ಕೆಲ ಸಂಘ ಸಂಸ್ಥೆಗಳ ಜೊತೆಗೆ ನಾವು ಕೈ ಜೋಡಿಸಿದ್ರೆ ಸರ್ಕಾರಿ ಶಾಲೆಗಳನ್ನು ಕೇವಲ ಉಳಿಸೋದಲ್ಲ, ಅವುಗಳನ್ನು ಉಳಿಸಿ ಬೆಳೆಸಬಹುದು. ಇದನ್ನು ಮಾಡಿ ತೋರಿಸಿದ್ದಾರೆ ಕುಡಿನೀರು ಮುದ್ದನಹಳ್ಳಿ ಗ್ರಾಮಸ್ಥರು. ಗ್ರಾಮಸ್ಥರಿಗೆ ಸಾಥ್ ನೀಡಿದ್ದು ಏಕಲ್ ಆರೋಗ್ಯ ಗ್ರಾಮ ಸಂಘಟನೆ ಮತ್ತು ಏಕಲ್ ಫೌಂಡೇಶನ್ ಸಂಸ್ಥೆ. ಶಾಲೆಗಳ ಗೋಡೆಗಳು ಕಂಗೊಳಿಸುವಂತೆ ಮಾಡಿದ್ದು ಮೈಸೂರಿನ ಊಟಿ ರಸ್ತೆಯಲ್ಲಿರುವ ಜೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ಎನ್ಎಸ್ಎಸ್ ಕ್ಯಾಂಪ್ ವಿದ್ಯಾರ್ಥಿಗಳು. ಎನ್ಎಸ್ಎಸ್ ಅಂದ್ರೆ ಕೇವಲ ಶ್ರಮದಾನ, ಸ್ವಚ್ಛತಾ ಕಾರ್ಯ ಮಾತ್ರವಲ್ಲ. ಸರ್ಕಾರಿ ಶಾಲೆಗಳ ಗೋಡೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ವಿದ್ಯಾರ್ಥಿಗಳು ರೆಡಿ. ಸಾಮಾನ್ಯವಾಗಿ ಎನ್ಎಸ್ಎಸ್ ಅಂದ್ರೆ ಕೇವಲ ಶ್ರಮದಾನ ಮಾಡೋದು ಅಂತಾರೆ. ಆದ್ರೆ ಜೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜಿನ ಎನ್ಎಸ್ಎಸ್ ಕ್ಯಾಂಪ್ ವಿದ್ಯಾರ್ಥಿಗಳು ಶ್ರಮದಾನ ಜೊತೆಗೆ ಸರ್ಕಾರಿ ಶಾಲೆಗಳ ಉಳಿವಿಗೂ ಕೈ ಜೋಡಿಸಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಕುಡಿನೀರು ಮುದ್ದನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಂಗನವಾಡಿ ಕೇಂದ್ರಕ್ಕೆ ಸುಣ್ಣ ಬಣ್ಣ ಬಳಿದು ಹೊಸ ರೂಪ ನೀಡಿದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿಗಳು ಹೇಳೋದು ಹೀಗೆ.
ಹೆಸರು ಅಮೃತ ಅಂತ, second B second year B U J S S ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ಮೈಸೂರಿಂದ ಬಂದಿರೋದು. ಎನ್ ಎಸ್ ಎಸ್ ಘಟಕದ ವತಿಯಿಂದ ನಾವು ಕಳೆದ ಮೂರು ದಿನದಿಂದನೂ ನಾವು ಇಲ್ಲಿ ಪೇಂಟ್ ಮಾಡ್ತಿದ್ದೀವಿ. ಇದಕ್ಕೆ ಗ್ರಾಮಸ್ಥರು ಅಥವಾ ಲೆಕ್ಚರ್ಸ್ ಆಗಿರ್ ಟೀಚರ್ಸ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲರೂ ಕೋಆರ್ಡಿನೇಟಾಗಿ ಕೆಲಸ ಮಾಡ್ತಿದ್ದೀವಿ. ಸೊ ಫೈನಲಿ ಕಂಪ್ಲೀಟ್ ಮಾಡ್ಕೊಟ್ಬಿಟ್ಟು ಹೋಗ್ತೀವಿ. ಏಕಲ್ ಆರೋಗ್ಯ ಸಂಘಟನೆ ಮತ್ತು ಗ್ರಾಮೋತ್ಥಾನ್ ವತಿಯಿಂದನೂ ಇದಕ್ಕೆ ಸಹಾಯ ಮಾಡ್ತಿದ್ದಾರೆ. ಅವರು ಕೂಡ ಬಂದು ಪೇಂಟ್ ಮಾಡ್ತಿದ್ದಾರೆ.
ಬ್ಲಡ್ ಡೊನೇಷನ್ ಮಕ್ಳುಗಳಿಗೆ ಚಾ ಬೇಕಾದ ಚಾರ್ಟ್ಸ್ಗಳು ಮತ್ತು ಬ್ರೆಡ್, ಪ್ಲಾಸ್ಟಿಕ್ ಅವೇರ್ನೆಸ್ ಮೂಡಿಸ್ತೀವಿ ಜನಗಳಿಗೆ. ನೆಕ್ಸ್ಟ್ ನೆಕ್ಸ್ಟ್ ಶ್ರಮದಾನ ಮಾಡ್ತೀವಿ. ಮತ್ತು ಹಲವಾರು ಗೌರ್ಮೆಂಟ್ ಸ್ಕೂಲ್ ದತ್ತು ತಗೊಂಡು ಅವಕ್ಕೆಲ್ಲ ಪೇಂಟ್ ಮಾಡಿದ್ದೀವಿ. ಲೈಕ್ ಕುಟ್ವಾಡಿ, ಮಂಟಿಯಾಡಿ, ಅಸ್ವಾಳು, ಚಾಮನಹಳ್ಳಿ ಹುಂಡಿ, ದೇವಗೊಳ್ಳಿ, ಅವಕ್ಕೆಲ್ಲ ಬೇಕಾಗಿರೋ ವಸ್ತುಗಳು, ಕಂ ಕಂಪ್ಯೂಟ್ರು ಮತ್ತು ಆ ಶಾಲೆಗೆ ಬೇಕಾಗಿರೋ ಪೇಂಟ್ಗಳು ಹೊಡ್ಕೊಟ್ಟು ಮಕ್ಳುಗಳಿಗೆ ಪಾಠನೂ, ಮಕ್ಳುಗಳಿಗೆ ಏನೇನು ಬೇಕೋ ಅವೆಲ್ಲ ಆ ಥರ ಅರ್ಥ ಆಗೋ ಥರ ಪಾಠ ಎಲ್ಲ ಮಾಡ್ತೀವಿ.
ಇಲ್ಲಿವರೆಗೆ ಎಷ್ಟು ಸರ್ಕಾರಿ ಶಾಲೆಗಳಿಗೆ ಈ ರೀತಿ ಒಂದು ಬಣ್ಣ ಕೆಲಸ ಬಣ್ಣ ಬಳಿ ಕೆಲಸ ಮಾಡಿದ್ರೆ?
ಸುಮಾರು ಹತ್ತು ಹತ್ತರಿಂದ ಹನ್ನೆರಡು ಕಾಲೇಜು ಮಾಡಿದ್ದೀವಿ ಸರ್.
ಅಂತಾಗ ನಮ್ಮ ಚಿಕ್ಕ ವಯಸ್ಸಿನಿಂದಲೂ ಗೌರ್ಮೆಂಟ್ ಶಾಲೆಗಳು ನಿಮಗೆ ಗೊತ್ತಿರ್ಬೋದು, ಬರೋಕೆ ಇಷ್ಟ ಇಲ್ಲ. ಮತ್ತು ಶಾಲೆಗಳು ಬಿದ್ದು ಒಂದು ದಿವಸ ಇರುತ್ತೆ, ಮಳೆ ಹೋದ್ರೆ ಎಲ್ಲ ಬೀಳೋ ಥರ ಇರುತ್ತೆ, ಅವ್ರ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ಓದೋದು. ಅದರಿಂದ ನಮ್ಮ ಉದ್ದೇಶ ಒಂದೇ, ಈ ದೇ ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ, ಗ್ರಾಮಗಳು ಬೆಳೆಯೇ ಬೆಳೆಯುವುದು ದೇಶ ಅಂತ. ನಮ್ಮ ಎನ್ ಎಸ್ ಎಸ್ ಒಂದು ಟಾಪಿಕ್ಕೇ ಐತೆ. ಅದರಿಂದ ಸ್ಕೂಲು ನೀಟಾಗಿ ಇಟ್ಕೊಳ್ಳೋದು, ಅವ್ರ ಗ್ರಾಮರ್ ಕ್ಲಾಸು ಮತ್ತು ಕಂಪ್ಯೂಟ್ರು ಕಲಿಸ್ಕೊಡೋದು, ಅವ್ರು ಚಾರ್ಟ್ ಕೊಡೋದು, ಮತ್ತು ಪ್ರತಿ ಒಂದು ತಿಂಗ್ಳಿಗೊಂದು ಬಾರಿ ನಾವು ವಾರಕ್ಕೊಂದು ಬಾರಿ ಬಂದು ಮಕ್ಕಳಿಗೆ ಆಟ ಆಡಿಸೋದು, ಅವ್ರ ಸ್ಕ ಶಾಲೆಯಿಂದ ಇನ್ನು ಮುಂದೆ ಏನೈತೆ, ಕಲಿಯುಗ ಯಾವ ಥರ ಐತೆ, ಮತ್ತು ಮುಂದೆ ಯಾವ ಥರ ಆಗ್ಬೋದು ಅವರು, ಅವ್ರ ಮುಂದಿನ ಹೆಜ್ಜೆ ಯಾವ ಥರ ಇಡಬೇಕು ಅಂತ ಮುಂದೆ ನಾವು ಹೇಳ್ಕೊಡ್ತೀವಿ ಸರ್.
ಗ್ರಾಮೀಣಾಭಿವೃದ್ಧಿ ಜೊತೆಗೆ ಸರ್ಕಾರಿ ಶಾಲೆಗಳ ಉಳಿವಿಗೂ ಏಕಲ್ ಸಾಥ್. ವಿದ್ಯಾರ್ಥಿಗಳ ಜೊತೆ ಕೈಜೋಡಿಸಿದ ರಾಜ್ಯ ಸಂಯೋಜಕರಾದ ಗೋವಿಂದ್ ಎಸ್. ಏಕಲ್ ಆರೋಗ್ಯ ಗ್ರಾಮ ಸಂಘಟನೆ ಮತ್ತು ಏಕಲ್ ಫೌಂಡೇಶನ್ ಸಂಸ್ಥೆ ಗದ್ದಿಗೆ ಕೇಂದ್ರ ಕೇವಲ ಸ್ವಚ್ಛತೆ, ಆರೋಗ್ಯದ ಬಗ್ಗೆ ಜಾಗೃತಿ, ಕೌಶಲ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿಲ್ಲ. ಬದಲಾಗಿ ಗದ್ದಿಗೆ ಸುತ್ತಮುತ್ತಲಿನ ಸರ್ಕಾರಿ ಶಾಲೆಗಳನ್ನು ಉಳಿಸುವ ಕಾರ್ಯದಲ್ಲಿ ನಿರತವಾಗಿದೆ. ಮಕ್ಕಳಿಗೆ ಉಚಿತವಾಗಿ ಕಲಿಕೆ ಸಾಮಗ್ರಿಗಳ ವಿತರಣೆ ಜೊತೆಗೆ ಸರ್ಕಾರಿ ಶಾಲೆಗಳ ಗೋಡೆಗಳಿಗೆ ಸುಣ್ಣ ಬಣ್ಣ ಬಳಿದು ಮಕ್ಕಳ ದಾಖಲಾತಿ ಸಂಖ್ಯೆ ಹೆಚ್ಚಿಸುವ ಮಹತ್ವ ಕಾರ್ಯಕ್ಕೆ ಕೂಡ ಮುಂದಾಗಿದೆ. ಅಷ್ಟು ಮಾತ್ರವಲ್ಲದೆ ಖುದ್ದು ಏಕಲ್ ಫೌಂಡೇಶನ್ ಸಂಸ್ಥೆಯ ರಾಜ್ಯ ಸಂಯೋಜಕರಾದ ಗೋವಿಂದ್ ಕಿರಣ್ ಅವರೇ ಗೋಡೆಗಳಿಗೆ ಸುಣ್ಣ ಬಣ್ಣ ಬಳಿಯುವ ಮೂಲಕ ಜೆಎಸ್ಎಸ್ ವಿದ್ಯಾರ್ಥಿಗಳ ಜೊತೆ ಕೈ ಜೋಡಿಸಿದ್ದಾರೆ. ಈ ಬಗ್ಗೆ ನಮಗೆ ಹೆಮ್ಮೆ ಇದೆ ಅಂತ ಗೋವಿಂದ್ ಕಿರಣ್ ಹೇಳಿದ್ರೆ ಇದೊಂಥರ ಹೊಸ ಅನುಭವ ಅಂತಾರೆ ಲತಾ.
ನಮಸ್ತೆ. ಇವತ್ತು ಕುಡಿನೀರು ಮುದ್ದನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜೆ ಎಸ್ ಎಸ್ ಕಾಲೇಜಿನ ಜೆ ಎಸ್ ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು ಊಟಿ ರಸ್ತೆಯ ಎನ್ ಎಸ್ ಎಸ್ ಘಟಕದ ಇದರ ಅಧಿಕಾರಿಗಳಾದಂಥ ಶ್ರೀಯುತ ಸಂತೋಷ್ ಸರ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ಮೂವತ್ತು ಜನ ವಿದ್ಯಾರ್ಥಿಗಳು ಇಲ್ಲಿ ಕಳೆದ ಒಂದು ಐದಾರು ದಿನಗಳಿಂದ ಶಾಲೆಗೆ ಬಣ್ಣವನ್ನು ಹೊಡೆಯುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎನ್ ಎಸ್ ಎಸ್ ಅಂತಂದರೆ ಕೇವಲ ಶ್ರಮದಾನ ಅಲ್ಲದೇ ಈ ಥರ ಸರ್ಕಾರಿ ಶಾಲೆಯನ್ನು ಉಳಿಸಬೇಕು ಅನ್ನೋ ಅಭಿಯಾನ ಹಮ್ಮಿಕೊಂಡು ಈ ಗದ್ದಿಗೆ ಭಾಗದ ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಗದ್ದಿಗೆ ಭಾಗದ ಸುಮಾರು ಒಂದು ಹತ್ತಾರು ಶಾಲೆಗಳಿಗೆ ಈ ರೀತಿಯ ದಾನಿಗಳ ನೆರವಿನಿಂದ ಮತ್ತು ಎನ್ ಎಸ್ ಎಸ್ ಘಟಕದ ವತಿಯಿಂದ ಬಣ್ಣವನ್ನು ಬಳಿದು ಏನು ಮಕ್ಕಳು ಆಕರ್ಷಕ ಆಕರ್ಷಕವಾಗುವಂತಹ ಬಣ್ಣ ಮತ್ತು ಅಕ್ಷರಗಳ ಕಲಿಕೆಗೆ ಪೂರಕವಾದಂತಹ ಒಂದು ವಾತಾವರಣವನ್ನು ಶಾಲೆಯಲ್ಲಿ ನಿರ್ಮಾಣ ಮಾಡಿ ಮಕ್ಕಳನ್ನು ಆಕರ್ಷಿಸ್ತಾ ಇದ್ದಾರೆ. ಹಾಗೂ ಗ್ರಾಮಸ್ಥರು ಮತ್ತು ಪೋಷಕರನ್ನು ಕೂಡ ಗಮನ ಸೆಳೆಯುವ ಒಂದು ಕಾರ್ಯವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಈ ಕುಡಿನೀರು ಮುದ್ನಳ್ಳಿ ಗ್ರಾಮದಲ್ಲಿ ಈ ಗ್ರಾಮಸ್ಥರು ಏಕಲ್ ಆರೋಗ್ಯ ಫೌಂಡೇಶನ್ ಮತ್ತು ಏಕಲ್ ಗ್ರಾಮ ಸಂಘಟನೆ ವತಿಯಿಂದ ಮತ್ತು ಗ್ರಾಮಸ್ಥರ ನೆರವಿನಿಂದ ಪ್ರತಿಯೊಬ್ಬರು ಕೂಡ ಈ ಒಂದು ಶಾಲೆಗೆ ಬಣ್ಣವನ್ನು ಬಣ್ಣವನ್ನು ಬಳಿಯಲು ಎಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದಾರೆ. ಹಾಗೆ ಏಕಲ್ ಗ್ರಾಮೋತ್ಥಾನ ಫೌಂಡೇಶನ್ ಕೂಡ ಸಹಕಾರವನ್ನು ನೀಡಿ, ಏನು ನಮ್ಮ ಗಾಂಧೀಜಿಯವರು ಕನಸನ್ನು ಕಂಡಿದ್ದರು, ಹಳ್ಳಿಗಳ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಅಂತ, ಆ ನಿಟ್ಟಿನಲ್ಲಿ ಎನ್ ಎಸ್ ಎಸ್ ಮತ್ತು ಏಕಲ್ ಆರೋಗ್ಯ ಫೌಂಡೇಶನ್ ಮತ್ತು ಏಕಲ್ ಗ್ರಾಮೋತ್ಥಾನ ಫೌಂಡೇಶನ್ ನಿರಂತರವಾಗಿ ಈ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದೆ.
ಆ, ನಮ್ಮದು ಏಕಲ್ ಆರೋಗ್ಯ ಗ್ರಾಮ ಸಂಘಟನೆ ಮತ್ತು ಏಕಲ್ ಆ, ಗ್ರಾಮೋತ್ಥಾನ ಅಂತ ಹೇಳಿ ನಾವು ಸತತ ಒಂದು ಸುಮಾರು ಒಂದು ಮೂವತ್ತ್ನಾಲ್ಕು ವರ್ಷಗಳಿಂದ ಇಡೀ ದೇಶದಲ್ಲಿ ಕಾರ್ಯ ಸಲ್ಲಿಸ್ತಾ ಇದ್ದೀವಿ. ಇಲ್ಲೂ ವಾಲಂಟಿಯರ್ ಆಗಿ ಕಾರ್ಯ ಸಲ್ಲಿಸುವಂಥದ್ದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಜೆ ಎಸ್ ಎಸ್ ಕಾಲೇಜ್ ವತಿಯಿಂದ ಪೇಂಟ್ ಮಾಡ್ತೀವಿ ಅಂತ ಬಂದಾಗ ನಾವು ಬಂದು ಗ್ರಾಮದವ್ರ ಹತ್ರ ಮಾತಾಡಿದ್ವಿ. ಸೊ ಗ್ರಾಮದ ನಮ್ಮ ಏಕಲ್ ಆರೋಗ್ಯ ಸಮಿತಿಯ ಎಲ್ಲ ಗ್ರಾಮಸ್ಥರು ಕೂಡ ಮುಂದೆ ಬಂದು ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ರು. ಹಾಗೆ ನಾವು ಇವ್ರ ಜೊತೆ ಮಾಡ್ತಾ ಇರೋದು ಒಂದು ರೀತಿ ತುಂಬ ಖುಷಿಯಾದ ವಿಷಯ. ಅಂದರೆ ಇವ್ರ ಜೊತೆ ಪೇಂಟ್ ಹೊಡೆಯೋದಿರ್ಬೋದು, ಇವ್ರ ಜೊತೆ ಸಹಾಯ ಮಾಡಿಕೊಂಡು ಒಂದು ಒಂಥರ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ. ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಆಲ್ರೆಡಿ. ಸ್ವಚ್ಛತಾ ಕಾರ್ಯಕ್ರಮ, ಮಹಿಳೆಯರ ಆರೋಗ್ಯದ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ಈ ರೀತಿ ಎಲ್ಲ ಕಾರ್ಯಕ್ರಮನೂ ಮಾಡ್ತಿದ್ವಿ. ಇದು ಒಂದು ವಿಭಿನ್ನವಾದ ಕಾರ್ಯಕ್ರಮ ಆಗಿ ಬಂದಿದೆ ಇವತ್ತು.
ಇನ್ನು ಗೋಡೆಗೆ ಹೊಸ ಲುಕ್ ಕೊಟ್ಟಿರೋದಕ್ಕೆ ಶಾಲಾ ಮುಖ್ಯ ಶಿಕ್ಷಕರಾದ ದೇವರಾಜ್ ಅವರು ಸಂತೋಷ ವ್ಯಕ್ತಪಡಿಸಿದ್ರೆ, ಗ್ರಾಮಸ್ಥರು ಆಗಿರುವ ಉಪನ್ಯಾಸಕ ರಾಜು ಅವರು ಗ್ರಾಮಸ್ಥರು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡಬಹುದು ಎಂಬುದಕ್ಕೆ ಇದು ಬೆಸ್ಟ್ ಉದಾಹರಣೆ ಅಂತ ಹೆಮ್ಮೆಯಿಂದ ಹೇಳ್ತಾರೆ.
ನಾನು ಈ ಶಾಲೆಯ ಮುಖ್ಯ ಶಿಕ್ಷಕನಾಗಿ ಹೇಳ್ತಾ ಇದ್ದೇನೆ. ಈ ಈ ಒಂದು ದಿವಸ ನಮ್ಮ ಶಾಲೆಗೆ ಏಕಲ್ ಗ್ರಾಮೋತ್ಥಾನ ಫೌಂಡೇಶನ್ ವತಿಯಿಂದ ಹಾಗೂ J S S college Mysuru ಇವರ ಸಹಯೋಗದೊಂದಿಗೆ ಒಂದು ಬಣ್ಣ ಹೊಡೆಯುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಮಕ್ಕಳು ಎನ್ ಎಸ್ ಎಸ್ ಕ್ಯಾಂಪ್ ವತಿಯಿಂದ ಬಂದು ಸ್ವಯಂ ಸೇವಕರ ಸ್ವಯಂ ಸೇವಕರಾಗಿ ಅವರು ಏಕಲ್ ಸಂಸ್ಥೆ ವತಿಯಿಂದ ಬಣ್ಣವನ್ನು ಹೊಡೆಯುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೂರು ದಿವಸದಿಂದ ಬಹಳ ಶ್ರಮಪಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆ ತುಂಬ ಖುಷಿಯಾಗಿದೆ. ನಮ್ಮ ಶಾಲೆಗೆ ಬಂದು ಇವರು ಬಣ್ಣ ಹೊಡಿತಾರೆ. ನಮ್ಮ ಶಾಲೆ ಅಂದಚಂದವನ್ನು ಹೆಚ್ಚಿಸಿ ಮಕ್ಕಳು ಶಾಲೆಗೆ ಒಂದು ಆಕರ್ಷಣಯುಕ್ತವಾಗಿ ಬರೋ ಥರ ಮಾಡಿದ್ದಾರೆ. ಒಂದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ಅವ್ರು ಮಾಡ್ತಾ ಇರೋದು. ಇವರು ಶ್ರಮ ಹೀಗೆ ವಹಿಸಿ ಎಲ್ಲ ಕಡೆಯಲ್ಲೂ ಮುಂದೆ ಒಂದು ಸಹಕಾರ ನೀಡಿದ್ರೆ ಎಲ್ಲ ಸರ್ಕಾರಿ ಶಾಲೆಗಳು ಮುಂದೆ ಬರ್ತವೆ ಅಂತ ನನ್ನ ಅನಿಸಿಕೆಯನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ.
ಜೆ ಎಸ್ ಎಸ್ ಕಲಾ ಮತ್ತು ವಾಣಿಜ್ಯ ಕಾಲೇಜಿನವರು ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರದ ಪರವಾಗಿ ಇವತ್ತೇನೋ ಒಂದು ಸರ್ಕಾರಿ ಶಾಲೆಗಳಿಗೆ ಬಣ್ಣ ಹಚ್ಚುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ಮೂಲಕ ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಸರ್ಕಾರೇತರ ಸಂಸ್ಥೆಗಳು ಮತ್ತು ದಾನಿಗಳು ಕೈಗೂಡಿಸಿದಾಗ ಏನೆಲ್ಲ ಬದಲಾವಣೆಗಳನ್ನು ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಬಣ್ಣ ಹಚ್ತಾ ಇರುವಂಥದ್ದು ಒಂದು ನಿದರ್ಶನ. ಹಾಗಾಗಿ ನಾವು ಎಲ್ಲವನ್ನ ಸರ್ಕಾರವನ್ನೇ ಅವಲಂಬಿಸುವ ಬದಲು ನಾವು ಗ್ರಾಮ ಮತ್ತು ಈ ಥರದ ಸಂಘಟನೆಗಳ ಜೊತೆಗೆ ನಾವು ಸಹ ಕೈ ಜೋಡಿಸಿದಾಗ ಹೇಗೆ ಸರ್ಕಾರಿ ಶಾಲೆಗಳ ಚಿತ್ರಣ ಬದಲಾಗುತ್ತೆ ಮತ್ತು ಯಾವುದೇ ಖಾಸಗಿ ಶಾಲೆಗಳಿಗಿಂತಲೂ ಭಾಳ ಉನ್ನತವಾಗಿ ಹೈಟೆಕ್ ಆಗಿ ಶಿಕ್ಷಣವನ್ನು ಕೊಡ್ಬೋದು. ಮತ್ತು ಈ ಒಂದು ಶಾಲೆಗಳ ಸ್ವಚ್ಛತೆ ಬಗ್ಗೆ ಮತ್ತು ಇಲ್ಲಿನ ಒಂದು ಮಕ್ಕಳಿಗೆ ಒಂದು ಸರ್ಕಾರಿ ಶಾಲೆಗಳ ಒಂದು ಸುಸ್ಥಿತಿಯ ಬಗ್ಗೆ ಒಂದು ಅರಿವು ಬಂದಾಗ ಸರ್ಕಾರಿ ಶಾಲೆಗಳಿಗೆ ಸಹಜವಾಗಿ ದಾಖಲಾತಿ ಸಂಖ್ಯೆ ಜಾಸ್ತಿ ಆಗುತ್ತೆ.
ಈ ಸಂದರ್ಭದಲ್ಲಿ ಏಕಲ್ ಗ್ರಾಮೋತ್ಥಾನ್ ಫೌಂಡೇಶನ್ ಸಂಸ್ಥೆಯ ರಾಜ್ಯ ಸಂಯೋಜಕ ಗೋವಿಂದ್ ಕಿರಣ್, ಏಕಲ್ ಆರೋಗ್ಯ ಫೌಂಡೇಶನ್ ಆಫ್ ಇಂಡಿಯಾ ಸಂಸ್ಥೆಯ ರಾಜ್ಯ ಸಂಯೋಜಕರಾದ ಲತಾ, ಏಕಲ್ ಆರೋಗ್ಯ ಸೇವಕಿ ಸುಷ್ಮಾ, ಎಸ್ಟಿಒ ಸವಿತಾ, ಗ್ರಾಮದ ಮುಖಂಡರಾದ ಕಿರಣ್, ಮಂಜು, ಎನ್ಎಸ್ಎಸ್ ಅಧಿಕಾರಿಗಳಾದ ಸಂತೋಷ್, ಸ್ವಯಂ ಸೇವಕರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ಎಲ್ಲರೂ ಕೈಜೋಡಿಸಿ ಸ್ವಯಂ ಪ್ರೇರಿತರಾಗಿ ಸರ್ಕಾರಿ ಶಾಲೆಗೆ ಸುಣ್ಣ ಬಣ್ಣ ಬಳಿಯುವ ಮೂಲಕ ಶಿಕ್ಷಣ ಕಲಿಯಬೇಕು ಎನ್ನುವ ಮಕ್ಕಳ ಉತ್ಸಾಹಕ್ಕೆ ಉತ್ತೇಜನ ನೀಡಿದ್ದಾರೆ. ಹುಣಸೂರಿನಿಂದ ಶ್ರೀಕಂಠ ಈಶ್ವರ್, India first, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.